ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಯಾರೋ ನಾಲ್ಕು ಜನನ ಕಾಂಗ್ರೆಸ್ ಕಾರ್ಯಕರ್ತರು ನಿಲ್ಲಿಸ್ಬಿಡೋದು, ಎರಡು ಸಾವಿರ ಕೊಟ್ಟಿದ್ದಕ್ಕೆ ನಾನು ಬೋರ್ವೆಲ್ ಹಾಕ್ಬಿಟ್ಟೆ ಅಂತ ಹೇಳೋದು. ಎರಡು ಸಾವಿರಕ್ಕೆ ನಾನು ಬೋರ್ವೆಲ್ ಆಯ್ತು, ಎರಡು ಸಾವಿರ ತೊಗೊಂಡು ಒಂದು ನೀನು ಹತ್ತು ಹತ್ತು ತಿಂಗಳು ಆರು ತಿಂಗಳು ತಗೋ, ಎಷ್ಟು ಬರ್ತದೆ ಎರಡು ಸಾವಿರಕ್ಕೆ? ಹನ್ನೆರಡು ಸಾವಿರ ರೂಪಾಯಿ ಬರ್ತೈತೆ. ಬೇಡ, ಒಂದು ವರ್ಷ ತಗೋ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಒಂದು ಬೋರ್ವೆಲ್ ಹಾಕಬೇಕಾದ್ರೆ ಏಳರಿಂದ ಎಂಟು ಲಕ್ಷ ರೂಪಾಯಿ ಖರ್ಚಾಗ್ತದೆ. ಇನ್ನೂ ಡಿ ಜಾಸ್ತಿ ಡೀಪ್ ಹೋದರೆ ಹತ್ತು ಲಕ್ಷದ ಮೇಲೆ ಖರ್ಚಾಗ್ತತೆ. ಬುರುಡೆ ಬಿಡಿಸೋದು. ಈ ಥರ ಅಪಪ್ರಚಾರ ಮಾಡೋ ಮುಖಾಂತರ ಸರ್ಕಾರ ನಡೆಸ್ತಾ ಇದ್ದಾರೆ ಇವತ್ತು. ಇವರ ಎರಡು ವರ್ಷದ ಸಾಧನೆ ಸಂಭ್ರಮ ಮಾಡೋಕ್ಕೆ ಹೋಗಿರೋವಂಥದ್ದು ಹಾಸ್ಯಾಸ್ಪದ. ಅವರ ಎಮ್ ಎಲ್ ಎಗಳೇ ಹೇಳಿದ್ದಾರೆ, ನಾನು ಹೇಳಿಲ್ಲ. ದಾವಣಗೆರೆ ಎಮ್ ಎಲ್ ಎಯಿಂದ ಹಿಡಿದು ಕಾಂಗ್ರೆಸ್ ಎಮ್ ಎಲ್ ಎ ಗುಲ್ಬರ್ಗಾವರೆಗೂ ಕೂಡ ಅವ್ರ ಎಮ್ ಎಲ್ ಎಗಳೇ ಹೇಳಿದ್ದಾರೆ, ಯಾವ ಮುಖ ಇಟ್ಕೊಂಡು ನಾವು ಕಾನ್ಸ್ಟಿಟ್ಯೂಯೆನ್ಸಿಗೆ ಹೋಗೋಣ, ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ, ಒಂದು ಕಲ್ಲು ಹಾಕಿಲ್ಲ ನಾವು ಅಭಿವೃದ್ಧಿ ಕಲ್ಲು ಅಂತ ಅವರೇ ಹೇಳಿದ್ದಾರೆ. ಅವ್ರು ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರೆ. ಇನ್ನು BJP ಜನತಾ ಜನತಾದಳದ ಪಾಡು ಬಿಡಿ, ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಅಭಿವೃದ್ಧಿ ಅಭಿವೃದ್ಧಿ ಅನ್ನೋದು ಮರೀಚಿಕೆ. ಅವರ ಸಾಧನೆ ಏನು? ಅವ್ರು ನಿಜವಾಗೂ ಸಾಧನೆ ಮಾಡಬೇಕಾಯಿತು. ಸಾಧನೆ ಏನು ಅಂದರೆ, ಮೂಡಾದಲ್ಲಿ ಹದಿನಾಲ್ಕು ಸೈಟು ನುಂಗಿದ್ದು, ಮೂರು ಸಾವಿರ ಕೋಟಿ ಮೂಡಾದಲ್ಲಿ ಅವ್ಯವಹಾರ ಆಗಿರೋದು, ಅದು ಸಾಧನೆ ಅವ್ರದ್ದು. ವಾಲ್ಮೀಕಿ ಹಗರಣದಲ್ಲಿ ನೂರೆಂಬತ್ತೇಳು ಕೋಟಿ ಪಟ ಪಟ್ ಅಂತ ನುಂಗಿದ್ರಲ್ಲ, ಅದು ಅದರ ಸಾಧನೆ ಅಂತ ಹೇಳಬೇಕಾಯ್ತು ಅವರು. ಪ್ರಾಮಾಣಿಕ ಅಧಿಕಾರಿಗಳ ಬಲಿ ಆಗ್ತಾ ಇದೆಯಲ್ಲ ದಿನನಿತ್ಯ, ಅದು ಅವರ ಸಾಧನೆ ಅಂತ ಹೇಳಬೇಕಾಯ್ತು. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಆಗಿದೆಯಲ್ಲ, ಯಾವ ಮುಖ ಇಟ್ಕೊಂಡು ಸಾಧನೆ ಮಾ ಇವರು ಸಮಾವೇಶ ಮಾಡ್ತಾರೆ? ಎರಡು ಸಾವಿರ ರೈತರ ಆತ್ಮಹತ್ಯೆ ಆಗಿದೆ, ಯಾವ ಮುಖ ಇಟ್ಕೊಂಡು ಬಾ ಮಾಡ್ತಾ ಇದ್ದೀರಾ? ಈ ಈ ರೈತರ ಸಾವಿಗೆ ನೀವೇ ಕಾರಣ ಅಂತೇಳಿ ಸಾಧನೆ ಮಾಡ್ತಾ ಇದ್ದೀರಾ ಸಂಭ್ರಮಾಚರಣೆ? ಇಡೀ ರಾಜ್ಯದಲ್ಲಿ ಬಾಣಂತಿಯರು ಆಸ್ಪತ್ರೆಗೆ ಹೋದರೆ ಸರ್ಕಾರಿ ಆಸ್ಪತ್ರೆಗೆ ವಾಪಸ್ ಬರಲ್ಲ, ಬಾಡಿ ಬರ್ತದೆ, ಡೆಡ್ ಬಾಡಿ ಬರ್ತೈತೆ ಅಂತ ಪ್ರತೀತಿ ಆಗ್ಬಿಟ್ಟಿದೆ. ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗೋರೇ ಭಯ ಬೀಳ್ತಾರೆ. ಈ ಪುರುಷಾರ್ಥಕ್ಕೋಸ್ಕರ ನೀವು ಸಮಾವೇಶ ಮಾಡ್ತಾ ಇದ್ದೀರಾ. ಇವತ್ತು ಲವ್ ಜಿಹಾದ್ ಹೆಸರಲ್ಲಿ ನೇಹಾ ಕೊಲೆ ಆಯಿತು, ಏನು ಕ್ರಮ ಇಲ್ಲ.